ಬೆಳಗಾವಿಯಿಂದ ನನಗೆ ಟಿಕೆಟ್ ಸಿಗುತ್ತೆ, ಸ್ಪರ್ಧಿಸುತ್ತೇನೆ ಎಂದು ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಇವತ್ತು ಅಥವಾ ನಾಳೆ ಚುನಾವಣೆ ಸಮಿತಿ ಬೈಠಕ್ ಮಾಡಿ ಅಭ್ಯರ್ಥಿ ಫೈನಲ್ ಮಾಡ್ತಾರೆ. ಬೆಳಗಾವಿಯಿಂದ ನನಗೆ ಟಿಕೆಟ್ ಸಿಗುತ್ತೆ, ಸ್ಪರ್ಧಿಸುತ್ತೇನೆ, ಇದರಲ್ಲಿ ಸಂಶಯ ಬೇಡ. ಬೆಳಗಾವಿಯ ಪ್ರಮುಖರ ಜೊತೆ ಎರಡ್ಮೂರು ಬಾರಿ ಮಾತನಾಡಿದ್ದೇನೆ. ಎಲ್ಲರೂ ಸೇರಿ ಚುನಾವಣೆ ಮಾಡೋಣ ಎಂದು ಹೇಳಿದ್ದಾರೆ. ನಾಳೆಯವರೆಗೆ ಅಧಿಕೃತವಾಗಿ ಘೋಷಣೆಯಾಗುವ ವಿಶ್ವಾಸವಿದೆ ಎಂದು ಹೇಳಿದರು.
ಮತ್ತು ನಾನು ಇನ್ನೂ ಹೇಳಿದ್ರೆ ನನಗೆ ವಿಶ್ವಾಸ ಇದೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ನನಗೆ ಟಿಕೆಟ್ ಸಿಗ್ತದೆ, ನಾನು ಸ್ಪರ್ಧೆ ಮಾಡ್ತೇನೆ ಅನ್ನುವಂಥದ್ದು. ಮತ್ತು ಈಗಾಗಲೇ ನಾನು ಬೆಳಗಾವಿಯ ಯಾರು ಪ್ರಮುಖರಿದ್ದಾರೆ, ನಮ್ಮ MLಗಳಿರ್ಬೋದು, ex-MLಗಳಿರ್ಬೋದು, ಅಲ್ಲಿ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರಿರ್ಬೋದು, ಎಲ್ಲರ ಜೊತೆ ಒಂದು 2-3 ಸಲ ನಾನು ಫೋನ್ ಮುಖಾಂತರ ಸಂಪರ್ಕ ಮಾಡಿಕೊಂಡು ಈ ಒಂದು ಚುನಾವಣೆಯಲ್ಲಿ ಧುಮುಕ್ಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸಹಿತ ಸಂಪೂರ್ಣವಾಗಿ ಈ ಚುನಾವಣೆಯಲ್ಲಿ ನಾವು ನೀವು ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತೀವಿ. ಆ ಒಂದು ಅಧಿಕೃತವಾಗಿ ಇವತ್ತು ರಾತ್ರಿವರೆಗೆ ಅಥವಾ ನಾಳೆ ಅಧಿಕೃತವಾಗಿ ಡಿಕ್ಲೇರ್ ಆಗ್ಬೋದು ಅನ್ನುವಂಥದ್ದು ಒಂದು ಆಶಾಭಾವನೆ ನನಗಿದೆ. ಆ ಹಿನ್ನೆಲೆಯಲ್ಲಿ ಅದು ಅಧಿಕೃತವಾಗಿ ಡಿಕ್ಲೇರ್ ಆದಮೇಲೆ, ಘೋಷಣೆ ಆದಮೇಲೆ ನಾನು ಬೆಳಗಾವಿ ಹೋಗ್ತೀನಿ. ಮತ್ತು ಅಲ್ಲಿಯ ನಮ್ಮ ಪ್ರಮುಖ ಕಾರ್ಯಕರ್ತರು, ನಾಯಕರು ಸಹಿತ ಕೇಳಿದ್ದಾರೆ, ಅಧಿಕೃತವಾಗಿ ಡಿಕ್ಲೇರ್ ಆದಮೇಲೆ ನೀವು ಬೆಳಗಾವಿ ಬಂದುಬಿಡಿ, ಅಲ್ಲಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಕ್ಯಾಂಪೇನ್ ಸ್ಟಾರ್ಟ್ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಅಭಯ್ ಪಾಟೀಲ್ ಏನೋ ನಿನ್ನೆ ಮೀಟಿಂಗ್ ಒಳಗೆ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು, ಅವ್ರ ಜೊತೆಗೆ ಏನಾರ ಮಾತುಕತೆ ಆಯ್ತಾ?
ಅದಕ್ಕೆ ನಾನು ಯಾರ್ಯಾರು ಏನೇನು ಹಿಂದೆಲ್ಲ ಚರ್ಚೆ ಆಗಿದಾವೆಲ್ಲ ಎಲ್ಲರ ಜೊತೆ, ಇನ್ಕ್ಲೂಡಿಂಗ್ ಅಭಯ್ ಪಾಟೀಲ್ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಇರ್ಬೋದು, ಕವಟಗಿ ಮಠವ್ರು ಇರ್ಬೋದು, ಬೆನಕೆಯವರು ಇರ್ಬೋದು, ಮತ್ತು ಈರಣ್ಣ ಕಡಾಡಿ ಇರ್ಬೋದು, ಮತ್ತು ಇನ್ನೂ ಹಲವಾರು ನಾಯಕರೇನಿದ್ದಾರೆ, ಅವರೆಲ್ಲರ ಜೊತೆನೂ ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿದ್ದೀನಿ, ಅವ್ರ ಜೊತೆ ಸಮಾಲೋಚನೆ ಮಾಡಿದ್ದೀನಿ. ಮತ್ತು ಅಭಯ್ ಪಾಟೀಲ್ ಅವ್ರ ಜೊತೆ ನಿನ್ನೆ ಸಾಯಂಕಾಲ ಮಾತಾಡಿದ್ದೀನಿ. ಹೀಗಾಗಿ ಇವತ್ತು ಎಲ್ಲರೂ ಕೂಡಿಕೊಂಡು ಚುನಾವಣೆ ಮಾಡೋಣ ಮತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದು ಬರಬೇಕು, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಎಲ್ಲರೂ ಆಶೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಅಲ್ಲಿದ್ದಂಥವ್ರು ಎಲ್ಲರೂ committed to the party, party ಡಿಸಿಪ್ಲಿನ್ನಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ನೀವು ಬಂದ ಫ್ಲೈಟಿಗೆ ಮಹೇಶ್ ತೆಂಗಿನಕಾಯಿ ಹೋಗಿದ್ದಾರೆ ಮತ್ತು ಇನ್ನೊಬ್ಬ ಪ್ರಮುಖ ನಾಯಕರು ಸಹ ಡೆಲ್ಲಿಗೆ ಹೋಗಿದ್ದಾರೆ. ಏನು ಸರ್ ಇದಂತ?
ಅಲ್ಲ, ಇದು ಸಹಜವಾದಂಥದ್ದು. ಈಗ ಬೇರೆ ಬೇರೆ ಕಾರಣಗಳ ಸಲುವಾಗಿ, ಪಾರ್ಟಿ ಆರ್ಗನೈಸೇಷನ್ನು ಮತ್ತೊಂದು ಸಲುವಾಗಿ ದೆಹಲಿಗೆ ಹೋಗಿರ್ತಾರೆ ಅಥವಾ ತಮ್ಮ ಬೇರೆ ವೈಯಕ್ತಿಕವಾದಂಥ ಕೆಲಸಗಳು ದೆಹಲಿಗೆ ಹೋಗಿರ್ತಾರೆ. ಹೀಗಾಗಿ ಯಾರೋ ದೆಹಲಿಗೆ ಹುಬ್ಬಳ್ಳಿಯಿಂದ ಪ್ರಮುಖರು ಹೋಗಿದ್ದಾರೆ ಅಂತಂದರೆ ಅದಕ್ಕೆ ಅಪಾರ್ಥ ಕಲ್ಪನೆ ಮಾಡುವಂಥದ್ದು ಸರಿಯಲ್ಲ.
ಈಗೇನಾದರೂ ಮತ್ತು ಕುತಂತ್ರ ನಡೆದಿದೆಯಾ? ಶೆಟ್ಟರ್ ಟಿಕೆಟ್ ಈ ಬಾರಿನೂ ಈ ಹಂತದಲ್ಲಿಯೂ ತಪ್ಪಿಸಬೇಕು ಅಂತೇಳಿ ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ?
ಇಲ್ಲ ಇಲ್ಲ, ಯಾವುದೇ ಕುತಂತ್ರ ನಡೆದಂತ ನಾವು ಒಪ್ಪುವುದಿಲ್ಲ. ಇದೇನಾಗಿದೆ, ಈ ಇಲೆಕ್ಷನ್ ಪ್ರೊಸೆಸ್, ಟಿಕೆಟ್ ಹಂಚಿಕೆ ಪ್ರೊಸೆಸ್ ಏನದ, ಇದು ಯೂಸಲ್ ಕೋರ್ಸಲ್ಲಿ ಆಗಬೇಕು. ಮತ್ತು ಬೇರೆ ಬೇರೆ ರಾಜ್ಯಗಳ ಒಂದು ನಡೆದವರು ಟಿಕೆಟ್ ಹಂಚಿಕೆ ಬಗ್ಗೆ ಯಾರಿಗೆ ಕೊಡಬೇಕು ಏನು ಅನ್ನುವಂಥದ್ದು, ಹೀಗಾಗಿ ಅದರ ಬಗ್ಗೆ ಸಮಾಲೋಚನೆ ಇದ್ದುದರಿಂದ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರವಾಸ ಮುಗಿಸ್ಕೊಂಡು ರಾತ್ರಿ ಬರುವಂಥದ್ದು, ಹೋಗುವಂಥದ್ದು, ಅಮಿತ್ ಶಾ ಅವ್ರ ಕಡೆ ಕೆಲವು ಕಡೆ ಹೋಗುವಂಥದ್ದು, ಇದೆಲ್ಲ ನಡೆದ್ರಿಂದ ಸ್ವಲ್ಪ ಡಿಲೇ ಆಗಿದೆ ಹೊರತು ಬೇರೆ ಯಾವುದೇ ಕಾರಣ, ಯಾವುದೇ ಷಡ್ಯಂತ್ರ ಕುತಂತ್ರ ಇದರಲ್ಲಿ ನಡೆದ ಅಂತೇಳಿ ನಾನೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಅಲ್ಲ ಸರ್, ಈ ಷಡ್ಯಂತ್ರ ಕುತಂತ್ರ ನಡೆದಿಲ್ಲ ಅನ್ನೋದಾದ್ರೆ ತಾವು ಈ ದೆಹಲಿಯಲ್ಲಿ ಕೂಡುವಂಥ ಪರಿಸ್ಥಿತಿ ಯಾಕೆ ಬರ್ತದೆ?
ಇಲ್ಲ, ಏನಾಗಿದೆ, ಒಂದು ಏನಾದರೂ ಕರೆ ಮಾಡಿದರೆ, ಏನಾದರೂ ಹೇಳೋದು ಕೇಳೋದಿದ್ರೆ ಇರಬೇಕು ಅನ್ನುವಂಥ ಕಾರಣಸಲ್ಲ ಇಲ್ಲಿ ಹೋಗಿದ್ದೆ ನಾವು. ಹೀಗಾಗಿ ಯಾವುದೇ ಷಡ್ಯಂತ್ರ ಆಗಲಿ ಕುತಂತ್ರ ಆಗಲಿ ಯಾವುದೂ ಇಲ್ಲ.
ಹ್ಞೂ.
ಒಂದು ಇದು ಈ ರೀತಿ ನಡೆಯುವಂಥ ಸಂದರ್ಭದಲ್ಲಿ ಕೆಲವೊಂದು ಪ್ರೊಸೆಸ್ ನಡೀತಾ ಇರ್ತದೆ. ಬಹುಶಃ ಟಿಕೆಟು ಅಫಿಷಿಯಲಿ ಅಧಿಕೃತವಾಗಿ ಡಿಕ್ಲೇರ್ ಆದಮೇಲೆ ಎಲ್ಲವೂ ಸಮಾಧಾನವಾಗಿ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತಾರೆ.
ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಶೆಟ್ಟರಿಗೆ ಖುಷಿ ಇದೆಯಾ? ವಾಪಸ್ ಬಂದ ಮೇಲೆ ಈ ಆಂತರಿಕ ಬೆಳವಣಿಗೆಗಳು ಬಹಳ ಆಗ್ತವೆ.
ಏನಾಗಿದೆ, ಈಗ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಮತ್ತು ಕೇಂದ್ರದಲ್ಲಿ 10 ವರ್ಷ ಒಂದು ಬಲಾಢ್ಯ ಸರ್ಕಾರ BJP ನೇತೃತ್ವದಲ್ಲಿ. ಯಾಕಂದರೆ ಹಿಂದೊಮ್ಮೆ ಇದೇ BJP ಬಹುಶಃ 1984ದಲ್ಲಿ ಕೇವಲ 2 ಸೀಟ್ ಇದ್ದು ಲೋಕಸಭಾದಲ್ಲಿ. ಅಡ್ವಾಣಿಯವರು ನೇತೃತ್ವದಲ್ಲಿ, ವಾಜಪೇಯಿ ಅವರ ನೇತೃತ್ವದಲ್ಲಿ ನಾವು ಎಲ್ಲಿವರೆಗೆ ರೀಚ್ ಹಾಕಿದ್ವಿ ಅಂದರೆ 180 182 ಸೀಟ್ ರೀಚ್ ಹಾಕಿದ್ವಿ. ಈ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅದು clear majority, BJP on its own clear majority, NDA 300ಕ್ಕಿಂತ ಹೆಚ್ಚು ಸೀಟುಗಳನ್ನು ಪಡ್ಕೊಳ್ಳುವಂಥದ್ದು ಪ್ರೊಸೆಸ್ ನಡೆದ. ಇವತ್ತಿನ ಸನ್ನಿವೇಶದಲ್ಲಿ, ಇವತ್ತಿನ ವಾತಾವರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಲೋನ್ 370 ಮತ್ತು NDA more than 400 seats ಗೆಲ್ಲಲಿಕ್ಕೆ ಏನು ಪ್ರಯತ್ನ ಆಗಬೇಕು, ಆ ಪ್ರಯತ್ನ ನಡೀತಾ ಇದೆ. ಆ ರೀತಿಯಾದಂಥ ಒಂದು ವಾತಾವರಣ ಇದೆ. ಆ ಹಿನ್ನೆಲೆಯಲ್ಲಿ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದರಿಂದ ಎಲ್ಲ ರೀತಿಯ ವರ್ಗದ ಜನರು ಇಲ್ಲಿ ಇರೋದ್ರಿಂದ ಅಲ್ಲಲ್ಲಿ ಒಂದಿಷ್ಟು ಟಿಕೆಟ್ ಹಂಚಿಕೆಯಲ್ಲಿ ಒಂದಿಷ್ಟು ಏನಾರು ಇದ್ದಾಗ, ಯಾಕಂದರೆ ಟಿಕೆಟ್ ಹಂಚಿಕೆಯಲ್ಲಿ ಸಹಿತ ಕಾಂಪಿಟೇಷನ್ ಇದೆ, ಸ್ಪರ್ಧೆ ಭಾಳ ಇದೆ. ನನಗೂ ಟಿಕೆಟ್ ಬೇಕು, ಟಿಕೆಟ್ ಬೇಕಂತೇಳಿ. ಆ ಹಿನ್ನೆಲೆಯಲ್ಲಿ ಯಾರಿಗೆ ಟಿಕೆಟ್ ಸಿಕ್ಕಿರ್ತದೆ ಸಮಾಧಾನ, ಯಾರಿಗೆ ಸಿಕ್ಕಿಲ್ಲ ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತದೆ. ಕೆಲವು ದಿವಸಗಳಲ್ಲಿ ಈ ಇಲೆಕ್ಷನ್ ಪ್ರೊಸೆಸ್ ನಡೀತಂದ್ರೆ ಎಲ್ಲವೂ ಸರಿಯಾಗ್ತದೆ.
ಅಲ್ಲ, ಟಿಕೆಟ್ ಹಂಚಿಕೆಯಲ್ಲಿ ಸಾಮಾಜಿಕ ನ್ಯಾಯ ಪಾಲನೆ ಮಾಡಿಲ್ಲ ಬಿಜೆಪಿ ಅನ್ನೋ ಮಾತು ಕೇಳಿ ಬರ್ತದೆ. ಅದರಲ್ಲೂ ಮುಖ್ಯವಾಗಿ ಏನಂದ್ರೆ ಹಿಂದುಳಿದ ವರ್ಗಕ್ಕೆ ಕಡೆಗಣನೆ ಮಾಡಲಾಗಿದೆ.
ನೋಡಿ, ಓವರಾಲ್ ನಾವು ಇದು ಲೋಕಸಭಾ ಎಲೆಕ್ಷನ್, ಓವರಾಲ್ ದೇಶ ಮತ್ತು ನಮ್ಮ ನಾಡು ಎಲ್ಲ ಹಿಡ್ಕೊಂಡು ಓವರಾಲ್ ನೀವು ಕ್ಯಾಲ್ಕುಲೇಷನ್ ಮಾಡಿದಾಗ ಬಹುಶಃ ಎಲ್ಲ ವರ್ಗದವ್ರಿಗೆ ರಿಪ್ರೆಸೆಂಟೇಷನ್ ಕೊಡುವಂಥದ್ದು ನಡೀತಾ ಇದೆ, ಆಗ್ತದೆ.
ಈ ಬಿಜೆಪಿ ತಂದೆ ಮಗನ ಕೈಯಾಗ ಸಿಲ್ಕೊಂಡಿದೆ. ಸ್ವತಃ ಈಗ ಧಾರವಾಡದಾಗ ನೀವು ಜೋಶಿ ಅವ್ರು ಹೆಂಗಿದ್ರಿ, ಅಲ್ಲಿ ಈಶ್ವರಪ್ಪನವರು ಯಡಿಯೂರಪ್ಪನವರು ಇದ್ರು. ಈಗ ಅದೇ ಈಶ್ವರಪ್ಪನವರು ಯಡಿಯೂರಪ್ಪನವ್ರನ್ನ
ಅಂದ್ರೆ ಇಲ್ಲೇ ನಮ್ಮ ಇಬ್ಬರು ಕೈಯಾಗಿ ಸಿಕ್ಕೊಂಡಿದ್ದಂತಲ್ಲ.
ಅಲ್ಲಲ್ಲ, ಆ ತರ ಜೋಡೆತ್ತ ತರ ಕೆಲಸ ಮಾಡಿದ್ದಾರೆ 4 ದಶಕಗಳ ಕಾಲ.
ಅದಕ್ಕೆ ನೋಡಿ, ನಾವು ಒಂದು ಹೇಳಿದ್ನಿ, ಈಗ ಯಾರಿಗೇ ನಾವು ಬ್ಲೇಮ್ ಮಾಡುವಂಥದ್ದಲ್ಲ.
ಒಂದು ನಾನು ಹೇಳ್ತೀನಿ, ಇವತ್ತು ಎಲ್ಲ ನಿರ್ಧಾರಗಳು ದೆಹಲಿಯಲ್ಲಿ ನಮ್ಮ ವರಿಷ್ಠ ನಿರ್ಧಾರ ಮಾಡ್ತಾರೆ. What ever consequences, ಯಾವ ಕ್ಷೇತ್ರದ ಯಾರು ನಿಲ್ಲಿಸಿದ್ರು ಯೋಗ್ಯ, ಯಾರು ನಿಲ್ಲಿಸದಿದ್ರು ಯೋಗ್ಯ ಅಲ್ಲ, ಇವೆಲ್ಲ ಕಾನ್ಸಿಕ್ವೆನ್ಸು ದೆಹಲಿಯ ನಾಯಕರು ಮಾಡ್ತಾರೆ. ಎಲ್ಲ ಒಂದು ಸರ್ವೆ ಇರ್ತದೆ, ಪ್ರೊಸೆಸ್ ಇರ್ತದೆ, ಆ ಹಿನ್ನೆಲೆಯಲ್ಲಿ ಅವ್ರು ಡಿಸಿಷನ್ ತೊಗೊತಾರೆ. ಹೀಗಾಗಿ ಇಲ್ಲಿ ಟಿಕೆಟು ಇಂಥವ್ರು ಕೊಟ್ವಿ, ಇಂಥವ್ರು ಕೊಟ್ವಿ, ಇದರಲ್ಲಿ ಇವ್ರದ್ದು ಕೈವಾಡಿದೆ, ಇವರು ಇದರಲ್ಲಿ ಹೆಚ್ಚು ಪ್ರಭಾವ ಬೀರಿದರು ಅನ್ನುವಂಥದ್ದು ಅಭಿಪ್ರಾಯ ಕೊಡೋದು ಸರಿಯಲ್ಲ ಅಂತ.
ಅಲ್ಲ ಸರ್, ಹಿಂದೆ ನೀವು ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಇದೇ ಸಂದರ್ಭನೇ ಇತ್ತು, ನಿಮಗೂ ಟಿಕೆಟ್ ತಪ್ಪಿತ್ತು. ಆ ಸಂದರ್ಭದಲ್ಲಿ ಪಕ್ಷಾಂತರ ಮಾಡಿದ್ರೆ ಈಗ ಮತ್ತೆ ಈಗ ಅದು ನಿಮ್ಮ ಟೋನ್
ಈಶ್ವರಪ್ಪನವ್ರಿಗೆ ಉಲ್ಟಾ ಆಗಿದೆ ಸರ್.
ಅಲ್ಲ
ಚೇಂಜ್ ಆಗಿದೆ ಸರ್.
ಈಶ್ವರ್.
ನೋಡಿ, ನಾವೊಂದು ಹೇಳ್ತೀನಿ, ಇವತ್ತು ಪಾರ್ಲಿಮೆಂಟ್ ಇಲೆಕ್ಷನ್, ಅವತ್ತು ಅಸೆಂಬ್ಲಿ ಇಲೆಕ್ಷನ್, ಅಸೆಂಬ್ಲಿ ಇಲೆಕ್ಷನ್ ಏನು ಸಮಸ್ಯೆಗಳಾದವು ಅವತ್ತು ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಹೀಗಾಗಿ ಅದೆಲ್ಲ ಸರಿಪಡಿಸುವಂಥದ್ದು ಆದಾಗ ನಾವು 5 ರಾಜ್ಯಗಳಲ್ಲಿ, ಹೆಚ್ಚಿನ ರಾಜ್ಯಗಳಲ್ಲಿ ಗೆದ್ದಂಥದ್ದು ಮತ್ತು ಅದರಲ್ಲಿ ಉತ್ತರ ಭಾಗದಲ್ಲಿ, ಉತ್ತರ ಭಾರತದಲ್ಲಿ ಅತಿ ಎಲ್ಲ ಸೀಟುಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ನಾವು ಜೈಬೇರಿ ಬಾರಿಸಿದ್ದು ನಾವು ನೋಡಿದ್ದೇವೆ. ಹೀಗಾಗಿ.